ವೀಕ್ಷಕರೇ, ಈ ಸಾಮಾಜಿಕ ಜಾಲತಾಣಗಳು ಸೃಷ್ಟಿಸುತ್ತಿರುವ ಅವಾಂತರಗಳು ಒಂದ ಎರಡ, ಅಬ್ಬಬ್ಬಾ ಹೇಳೋಕೆ ಅಸಾಧ್ಯ ಕಣ್ರಿ. ಒಂದೊತ್ತು ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಾನ ಕಾಪಾಡುವ ಬಟ್ಟೆ ಸರಿಯಾಗಿಲ್ದಿದ್ರೂ ಪರವಾಗಿಲ್ಲ, ಅಪ್ಪ ಅಮ್ಮನ ಪ್ರೀತಿ ಇಲ್ದಿದ್ರೂ ಪರವಾಗಿಲ್ಲ, ಕೊನೆಗೆ ರಸ್ತೆ ಮಧ್ಯೆ ನಡೆದುಕೊಂಡು ಹೋಗುವಾಗ ಆಕ್ಸಿಡೆಂಟ್ ಆದರೂ ಪರವಾಗಿಲ್ಲ, ಪ್ರಪಂಚ ತಲೆ ಕೆಳಗಾದರೂ ಪರವಾಗಿಲ್ಲ, ಇವತ್ತು ಪ್ರತಿ ಮನುಷ್ಯನ ಕೈಗೊಂದು ಮೊಬೈಲ್ ಬೇಕೇ ಬೇಕು. ಅದು ಗೀಳು ಥರ ಆಗ್ಬಿಟ್ಟಿದೆ. ಅತ್ತ ಇತ್ತ ನೋಡ್ತಾರೆ, ಜೇಬಲ್ಲೋ ಇಲ್ಲ ಬ್ಯಾಗಲ್ಲೋ ಇರುವ ಮೊಬೈಲ್ ಕೈಗೆ ತಗೋತಾರೆ. ಆ ಮೊಬೈಲಲ್ಲಿ ಬರುವ ಪ್ಯಾಕ್ರು ಪ್ಯಾಕ್ರು ಥರದ ವಿಡಿಯೋ ನೋಡಿ ಒಬ್ಬೊಬ್ಬರೇ ನಗ್ತಾರೆ, ಒಬ್ಬೊಬ್ಬರೇ ಮಾತಾಡ್ತಾರೆ. ಶಿವ ಶಿವನೇ, ಯಾವುದಂತ ಹೇಳಬೇಕು ಈ ಮೊಬೈಲ್ ಯುಗದಲ್ಲಿರುವ ದುನಿಯಾ ಕಥೆಗಳನ್ನು. ಅದರಲ್ಲೂ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿನ ವಿಡಿಯೋಗಳು ನೋಡೋಕೆ ಎರಡು ಕಣ್ಣುಗಳಂತೂ ಸಾಲದೇ ಸಾಲದು ಕಣ್ರಿ. ಇಂಥ ಇನ್ಸ್ಟಾಗ್ರಾಮ್ನಲ್ಲೇ ಪರಿಚಯ ಆಗುವ ಕೆಲ ಸಂಬಂಧಗಳು ಈ ಬಟ್ಟೆ ಬದಲಾಯಿಸಿದಷ್ಟೇ ಸುಲಭವಾಗಿ ಕಡಿದುಕೊಳ್ತಾ ಇರೋದಂತೂ ದುರಂತವಲ್ಲದೆ ಮತ್ತೇನೂ ಅಲ್ಲ ಬಿಡಿ. ಇನ್ಸ್ಟಾಗ್ರಾಮ್ ಮೂಲಕವೇ ಈಗ ಎಲ್ಲವೂ ಆಗಿ ಹೋಗ್ತಾ ಇದೆ. ಅದರಲ್ಲೂ ಈ ಪ್ರೀತಿ ಪ್ರೇಮ ಅನ್ನೋದಂತೂ ಕ್ಷಣಾರ್ಧದಲ್ಲೇ ಗಂಟು ಹಾಕಿ ಗಂಟು ಬಿಚ್ಚಿದಂಥ ಸ್ಥಿತಿಗೆ ಮನುಷ್ಯನನ್ನ ತಂದು ನಿಲ್ಲಿಸಿದೆ. ಹೀಗೆ ಇನ್ಸ್ಟಾಗ್ರಾಮ್ ಮೂಲಕವೇ ಪರಿಚಯವಾದ ಯುವಕನನ್ನೇ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಮಾಡಿಕೊಂಡ ಸುಪ್ನಾತಿಯೊಬ್ಳು ಅವನಿಂದ ಒಂದು ಮಗು ಕೂಡ ಪಡೆದುಕೊಂಡು ಆಯಾದ ಸಂಸಾರ ಸಾಗಿಸ್ತಾ ಇದ್ಲು. ಈ ಗಾಂಚಾಲಿ ಗಯ್ಯಾಳಿಗೆ ಅದೇನಾಯ್ತೋ ಏನೋ, ಕಟ್ಕೊಂಡವನಿಗೆ ಹಳೆ ಲವರ್ಗೆ ಸುಪಾರಿ ನೀಡಿ ಕೊಲೆ ಮಾಡಿಸಿ ಇದೀಗ ಪತ್ನಿ ಗಂಡನ ಪಾಲಿಗೆ ಹಂತಕಿಯಾಗ್ಬಿಟ್ಟಿದ್ದಾಳೆ. ಹಾಗಾದ್ರೆ ಈ ಹಂತಕಿ ಯಾರು, ಅವಳು ಮಾಡಿದ ಖತರ್ನಾಕ್ ಕಿಲಾಡಿ ಕೆಲಸವಾದರೂ ಎಂತಹದ್ದು ಅಂತೀರಾ? ಮುಂದೆ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ.
ಇದು ಇಪ್ಪತ್ತೆರಡು ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಈ Koratagere police station limits Mallekav ಒಂದು ವಿಲೇಜಲ್ಲಿ ಒಂದು ಮರ್ಡರ್ ಘಟನೆ ನಡೆದಿದೆ. ಸೊ ಪ್ರಥಮವಾಗಿ ನಮಗೆ ಅದು ಒಂದು ಆಕ್ಸಿಡೆಂಟ್ ಥರ ಮಾಹಿತಿ ಬಂದಿದೆ. ಸೊ ಅಲ್ಲಿ ಮರ ಒಂದು ಬಾಡಿ ಬಿದ್ದಿತ್ತು, ಒಂದು ಗಾಡಿ ಆಕ್ಸಿಡೆಂಟ್ ಥರ ಕೆಳಗೆ ಬಿದ್ದಿತ್ತು. ಸೊ ಅಲ್ಲಿ ಹೋಗ್ತಾ ಇರುವ ಜನರು ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಸುವಾಗ ಜೀವ ಇದ್ದಾಗನೇ ಅಡ್ಮಿಟ್ ಮಾಡಿಸಿದ್ರು. ಅವ್ರು ಹಾಸ್ಪಿಟ್ಲಲ್ಲಿ ಬಂದಾದ ಮೇಲೆ ಅವರು ಡೆತ್ ಆಗಿದ್ದರು.
ಹೌದು, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಮಲ್ಲೇಕಾವ್ ಗ್ರಾಮದ ಹೊರವಲಯದ ಬಳಿ ಬೈಕ್ ಒಂದರಲ್ಲಿ ಬಂದ ಯುವಕ ರಕ್ತ ಸಿಕ್ತ ಸ್ಥಿತಿಯಲ್ಲಿ ಬಿದ್ದಿರ್ತಾನೆ. ಅದು ಜುಲೈ ಇಪ್ಪತ್ತೆರಡರ ರಾತ್ರಿ ವೇಳೆ.
ತೀವ್ರ ಗಾಯಗೊಂಡಿದ್ದ ಈ ಯುವಕನ ನರಳಾಟ ಕೇಳಿ ರಸ್ತೆಯಲ್ಲೇ ಹೋಗುವ ವ್ಯಕ್ತಿಯೊಬ್ಬರು ಮೊಬೈಲ್ ಟಾರ್ಚ್ ಹಾಕಿ ನೋಡಿ ಆತನನ್ನು ಐಡೆಂಟಿಫೈ ಮಾಡಿ ಏನಾಯಿತು ಅಂತ ವಿಚಾರಿಸಲು ಮುಂದಾಗ್ತಾನೆ. ಆದರೆ ಆ ಯುವಕ ಆಗ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ.
ಡಿಸೀಸ್ಡ್ ಬಂದು ಹೆಸರು ಮೇಲೂ ಬಂದು ಪ್ರಕಾಶ ಅನ್ನೋಂಥವ್ರದ್ದು. ಎಮ್ ಎಲ್ ಸಿ ಅಲ್ಲಿ ನಮಗೆ ಅದು ಶಾರ್ಪ್ ಆಬ್ಜೆಕ್ಟಿಂದ ಅವರು ಡೆತ್ ಆಗಿರೋದು ಮಾಹಿತಿ ಕಂಡು ಬಂದಿದೆ. ಇಮಿಡಿಯೇಟಾಗಿ ಪೊಲೀಸರು ಹಾಸ್ಪಿಟ್ಲಿಗೆ ಹೋಗಿ ಅದು ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬಿಟ್ಟು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ. ಸೊ ಘಟನಾ ಸ್ಥಳಕ್ಕೆ ನಾನು ಹೋಗಿ ನೋಡಿದ್ವಿ. ಸೊ ಘಟನಾ ಸ್ಥಳದಲ್ಲಿ ಕಂಡುಬಂದಿರುವ ವಿಚಾರಗಳ ಬಗ್ಗೆ ಮತ್ತು ಅದಾದ ಮೇಲೆ ನಮ್ಮ ಪೊಲೀಸರು ಐದು ಜನ ಹಿಡ್ಕೊಂಡಿದ್ದರು. ಐದು ಜನದಲ್ಲಿ ಮುಖ್ಯವಾಗಿ ಗೋವಿಂದರಾಜು ಅಲಿಯಾಸ್ ಕುಂಡ, ಈ ಡಿಸೀಸ್ಡ್ ವೈಫ್ಗೆ ಸೋದರ ಮಾಮ ಇವನು, ರಂಗಸ್ವಾಮಿ ಅಲಿಯಾಸ್ ಬಾಬು ಈ ಕುಂಡ ಅನ್ನೋವನಿಗೆ ತಮ್ಮ ತಮ್ಮ ಇವರು, ಆ್ಯಂಡ್ ಸೋಮಶೇಖರ್ ಅಲಿಯಾಸ್ ಸೋಮ ಡಿಸೀಸ್ಡ್ ವೈಫ್ಗೆ ತಮ್ಮ ಇವರು, ಆ್ಯಂಡ್ ಮ ದರ್ಶನ್ ಮತ್ತು ಮಹೇಶ್ ಈ ಇಬ್ಬರು ಈ ಸೋಮ ಮತ್ತು ಗೋವಿಂದರಾಜ್ಗೆ ಫ್ರೆಂಡ್ಸ್. ಈ ಐದು ಜನ ಜೊತೆಗೆ ಡಿಸೀಸ್ಡ್ ವೈಫ್ ಹರ್ಷಿತಾ, ಈ ಆರು ಜನ ಸೇರಿಕೊಂಡು ಇವು ಹರ್ಷಿತಾ ರೋಲ್ ಕಾನ್ಸ್ಪಿರಸಿಯಲ್ಲಿ ಬರುತ್ತೆ, ಪ್ಲ್ಯಾನ್ ಮಾಡಿ ಇದೆಲ್ಲ ಆಚರಣೆ ಮಾಡಿಸಿರೋಕ್ಕೆ ಅದರಲ್ಲಿ ಬರುತ್ತೆ. ಮಿಕ್ಕಿದ ಐದು ಜನ ಸ್ಪಾಟಲ್ಲಿ ಇವ್ರನ್ನ ಅಡ್ಡ ಮಾಡಿ ನೈಟ್ ನೈನ್ ಓ ಕ್ಲಾಕ್ಗೆ ಮಲ್ಲೇಕಾವ್ ಮತ್ತು ತುಂಬಾಡಿ ಮಧ್ಯದಲ್ಲಿ ರಸ್ತೆಯಲ್ಲಿ ಅಡ್ಡಾಡಿಸಿ ಶ ಒಂದು ನೈಫಿಂದ ಛಾತಿಯಲ್ಲಿ ಚುಚ್ಚು ಸಾಯಿಸಿದ್ದಾರೆ. ಆ್ಯಂಡ್ ಡಿಸಿ ವೆಪನ್ ಎಲ್ಲ ಸೆಕ್ಯೂರ್ ಆಗಿದ್ದಾವೆ. So all accused are arrested. ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮುಗಿಸಿ ಟ್ರಯಲ್ಗೆ ತೊಗೊಂಡೋಗಿ ನಾವು ಇದಕ್ಕೆ ಲಾಜಿಕಲ್ ಕನ್ಕ್ಲೂಷನ್ ಮಾಡಿಸ್ತೀವಿ.
ಕೇಳಿಸ್ಕೊಂಡ್ರಲ್ಲ, ಭೀಕರ ದಾಳಿಗೊಳಗಾಗಿದ್ದ ವ್ಯಕ್ತಿ ಯಾರು, ಅವನನ್ನ ಕೊಲೆಗೈದ ಆಸಾಮಿಗಳು ಯಾರು, ಅದಕ್ಕೆಲ್ಲ ಸೂತ್ರ ಹೆಣೆದಿದ್ದ ಐನಾತಿ ಯಾರು ಅಂತ. ಈ ಪ್ರಕಾಶ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಮೂಲದವನು. ಮೂರ್ನಾಲ್ಕು ವರ್ಷದ ಹಿಂದೆ ಇವನಿಗೆ ಮಲ್ಲೇಕಾವ್ ಗ್ರಾಮದ ಹರ್ಷಿತಾ ಅನ್ನೋ ಹಂತಕಿ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾಗ್ತಾಳೆ.
ಡಿಸಿ ವೆಪನ್ ಎಲ್ಲ ಸೆಕ್ಯೂರ್ ಆಗಿದ್ದಾವೆ. So all accused are arrested. ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮುಗಿಸಿ ಟ್ರಯಲ್ಗೆ ತೊಗೊಂಡೋಗಿ ನಾವು ಇದಕ್ಕೆ ಲಾಜಿಕಲ್ ಕನ್ಕ್ಲೂಷನ್ ಮಾಡಿಸ್ತೀವಿ.
ಸರ್, ಏನು ವಿಚಾರಕ್ಕೆ ಸರ್ ಇದು ಮರ್ಡರ್ ಮಾಡಿರೋದು?
ಇದು ಮೋ ಇದು ಪ್ರೈಮಾ ಫೇಸಿ ನೋಡೋಕ್ಕೆ ಇದು ಇಲ್ಲಿಸಿಟ್ ಅಫೈರ್ ಬಗ್ಗೆ ಕಂಡು ಬರ್ತಾ ಇದೆ. ಸೊ ಇನ್ವೆಸ್ಟಿಗೇಷನಲ್ಲಿ ಯಾವುದು ಯಾರ ಜೊತೆ ಏನು ಆಚಾರ ಅನ್ನೋದು ತಿಳ್ಕೊಂಡು ನಾವು ಇದು ಮಾಡ್ತೀವಿ.
ಅಂದರೆ ಈ ಪ್ರಕಾಶ್ ಮತ್ತು ಏನು ಆರೋಪಿ ಇದ್ದಾರಲ್ಲ ಲೇಡಿ ಹರ್ಷಿಕಾ, ಎಷ್ಟು ವರ್ಷದಿಂದ ಇದು ಮಾಡಿದ್ರು, ಯಾವ ರೀತಿ ಪರಿಚಯ ಆಗಿತ್ತು, ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
ಸೊ ಈ ಹರ್ಷಿತಾ ಅನ್ನೋರು ಟಿಕ್ಟಾಕಲ್ಲಿ ಇವರು ಪ್ರಕಾಶ್ ಅನ್ನೋರು ಪರಿಚಯ ಆಗಿದ್ದಾರೆ. ಪ್ರಕಾಶ ಗುಲ್ಬರ್ಗ ಅಫ್ಜಲ್ಪುರ ಇಂದ ವಾಸ್ತವ್ಯರು. ಸೊ ಅಲ್ಲಿಂದ ಇಲ್ಲಿಗೆ ಬಂದು ಮದುವೆ ಮಾಡಿಕೊಂಡು ಇಲ್ಲೇ ಸೆಟ್ಲ್ ಆಗಿದ್ದರು. ಸೊ ಮದುವೆ ಆಗಿರುವ ಒಂದು ವರ್ಷ ಚೆನ್ನಾಗಿದ್ದರು. ಅದಾದ ಮೇಲೆ ಈ ಈ ಇಲಿಸಿಟ್ ಅಫೇರ್ಸ್ ಎಲ್ಲ ನಡೆದಿದೆ.
ಈ ಪರಿಚಯವೇ ಪ್ರೀತಿ ಪ್ರೇಮಕ್ಕೆ ತಿರುಗಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಕೂಡ ಮಾಡ್ಕೋತಾರೆ. ಮದುವೆ ಮಾಡಿಕೊಂಡ ಈ ಜೋಡಿಗೆ ಇದೀಗ ಒಂದು ಮಗು ಕೂಡ ಇದ್ದು ಇಬ್ರು ಸುಖವಾಗಿ ಸಂಸಾರ ನಡೆಸ್ತಾ ಇರ್ತಾರೆ. ಈ ಪ್ರಕಾಶ ಇದೇ ಗ್ರಾಮದ ಪೋಸ್ಟ್ ಆಫೀಸ್ನಲ್ಲೇ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ಕೊಂಡಿರ್ತಾನೆ.
ಹೆಂಗೆ ಮದುವೆ ಆಗಿದ್ದು ಏನು?
ನಾಲ್ಕು ವರ್ಷದ ತುಂಬ್ತಾ ಬಂದಿತ್ತು ಸರ್.
ಹೆಂಗೆ ಮದುವೆ ಆಗಿದ್ದವರು?
ಅದೇ ಅವ್ರು ಲವ್ ಮಾಡೇ ಮದುವೆ ಆಗಿರೋದು.
ಎಲ್ಲಿದ್ರು ಅವರು?
ಯಾರು ಹುಡುಗನ?
ಹಾಂ, ಹುಡುಗ ಹುಡುಗಿ.
ಹುಡುಗ ಬೆಂಗಳೂರ್ದೇನೆ.
ಹಾಂ, ಹುಡುಗಿನ ಲವ್.
ನಾವು ಶಿರಾಗೇಟಲ್ಲಿದ್ದು ಮುಂಚೆ.
ಹಾಂ. ಹ್ಞೂ.
ಶಿರಾಗೇಟಾಗಿದ್ದಾಗ ಫೋನಲ್ಲೇ ನೋಡಿ ಲವ್ ಮಾಡಿ ಮದುವೆ ಆಗಿದ್ದರು. ಮಾಡಿ ನಮಗೂ ಹೇಳಿದ್ರು ಬಂದು.
ಹ್ಞೂ.
ಹುಡುಗನೂ ಬಂದ, ಬಂದು ನೋಡಿ ನಮಗೂ ಒಪ್ಪಿಗೆ ಆಯಿತು.
ಹ್ಞೂ.
ನಾವೂನು ಒಪ್ಪಿಗೆ ಆದಮೇಲೇ ಮಾಡಿದ್ದು ನಾವೇನೇನೆ. ಅವರು ಎಲ್ಲರೂ ಬಂದು ಅಪ್ಪ ಅಮ್ಮ ಎಲ್ಲ ಬಂದಿದ್ರು ಮದ್ವೆಗೆ. ಅವ್ರ ಊರಿಂದ ಬಂದು ಎಲ್ಲರೂ ಒಪ್ಪಿ ಮದುವೆ ಮಾಡಿದ್ದು.
ಹ್ಞೂ. ಹ್ಞೂ.
ಗೊರವನಹಳ್ಳಿ ದೇವಸ್ಥಾನದಲ್ಲಿ ಮಾಡಿದ್ದು ಮದುವೆ.
ಹ್ಞೂ.
ಚೆನ್ನಾಗೇ ಇದ್ದರು. ಹುಡುಗ ಮಾತ್ರ ನಮ್ಮ ಮಕ್ಳಿಗಿನ್ನ ಹೆಚ್ಚಾಗಿ ನೋಡ್ಕೊಂಡಿದ್ದೆ. ನನ್ನ ಮಗನ ಮಗನ ಥರನೇ ನೋಡ್ಕೊಂಡಿದ್ದೆ.
ಹ್ಞೂ.
ಬಂದು ಮದುವೆ ಆಗಿ ಚೆನ್ನಾಗೇ ಇದ್ದ. ಇಲ್ಲೂ ಅಲ್ಲಿ ಸಿರಾಗೇಟ್ ಬಿಟ್ಟು ಬಂದಮೇಲೆ ಪಾಪು ಆದಮೇಲೆ ಇಲ್ಲೇ ಬಂದು ಪೋಸ್ಟ್ ಕೆಲಸ ಮಾಡೋನು.
ಹ್ಞೂ.
ಪೋಸ್ಟ್ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದ. ಹುಡ್ಗಂದು ಏನೂ ತಪ್ಪಿಲ್ಲ, ಚೆನ್ನಾಗೇ ಇದ್ದೋ ನಾವೆಲ್ಲ.
ಹ್ಞೂ.
ನಾನು
ಹೆಂಗೆ ಅಂದರೆ ಫೋನಲ್ಲಿ ಪರಿಚಯ ಅಂದರೆ ಯಾವ ಥರ ಪರಿಚಯ ಆಗಿದ್ದು ಏನು ಗೊತ್ತಾವಮ್ಮ?
ಏನು ಫೋನಲ್ಲಿ ನೋಡ್ಕೊಂಡು ಅವ್ರ ಪರಿಚಯ ಆಗಿ ಫೋಟೋ ಎಲ್ಲ ಕಳಿಸಿದ್ದ ಅವನೂ.
ಹ್ಞೂ. ಹ್ಞೂ.
ನೋಡಿ ಪರಿಚಯ ಆದಮೇಲೆ ನಾವು ಅಲ್ಲಿ ನಮ್ಮನೆಗೆ ಬಂದ ಒಂದೆರಡು ಸಲ ಬಂದು ನೋಡೇ ಮದುವೆ ಆಗಿ ಅಪ್ಪ ಅವ್ರ ಅಪ್ಪ ಅಮ್ಮನ್ನು ಕರೆಸಿ ಅವ್ರ ಹತ್ರನೂ ಮಾತಾಡಿ ಮತ್ತು ಹ್ಞೂ ಲವ್ ಮಾಡಿ ಮದುವೆ ಆಗಿದ್ದು.
ಹಾಂ. ಹಾಂ, ಇಬ್ಬರು ಲವ್ ಮಾಡಿದರು. ಹ್ಞೂ ಹ್ಞೂ.
ಚೆನ್ನಾಗೇ ಇದ್ದರು.
ಓಕೆ, ನಿಮ್ಮ ಮಗಳು ಏನು ಓದಿದ್ದು?
ಅವಳು ಫಸ್ಟ್ ಇಯರ್ ಡಿಗ್ರಿ ಓದಿದ್ಲು.
Okay okay.
ಹ್ಞೂ ಹ್ಞೂ ಕೆಲ್ಸಕ್ಕೆ ಹೋಗೋಳು.
ಏನು ಕೆಲಸ ಮಾಡ್ತಿಲ್ಲ?
ವಿಪ್ರೋ ಕಂಪ್ನಿಗೆ ಹೋಗಿದ್ಲು ಒಂದು ವರ್ಷ.
ಹ್ಞೂ.
ಹ್ಞೂ ಹ್ಞೂ.
ಅಲ್ಲೂ ಮದುವೆ ಆದ್ರೂ ಕೆಲ್ಸಕ್ಕೆ ಹೋಗೋಳು. ಅದು ಯಾವುದೋ ಎಕ್ಸ್ಪೋರ್ಟ್ ಐತಲ್ಲ ಅಲ್ಲೆಲ್ಲ ಕಳಿಸಿದ್ದ ಅವನು ಕೆಲಸಕ್ಕೆ.
ಹ್ಞೂ.
ಜೊತೆಲೇ ಇದ್ದು ಅಲ್ಲೂ ಶಿರಾಗೇಟಲ್ಲೂ.
ಹ್ಞೂ ಹ್ಞೂ. ಅಲ್ಲಿಂದ ಇಲ್ಲಿ ಬಂದು ಎಷ್ಟು ದಿನ ಆಗಿತ್ತಮ್ಮ?
ಇಲ್ಲಿಗೆ ಬಂದು ಅಲ್ಲೇ ಎರಡು ವರ್ಷದ ಮೇಲಾಗಿತ್ತು.
ಹ್ಞೂ.
ಎರಡು ಎರಡು ವರ್ಷ ಮೂರಿಗೆ ಬಿದ್ದಿತ್ತು. ಅಲ್ಲಿ ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟು ವಾಪಸ್ ನಾವು.
ಹ್ಞೂ.
ಬಂದಮೇಲೆ ಇಲ್ಲೇ ಎಲ್ಲ ಒಟ್ಟಿಗೆ ಜೊತೆಲೇ ಇದ್ದು ಜೊತೆಲೇ ಇದ್ಕೊಂಡು ಚೆನ್ನಾಗೇ ಇದ್ದು ಎಲ್ಲ.
ಹ್ಞೂ.
ಕೇಳಿಸ್ಕೊಂಡ್ರಲ್ಲ ಈ ಒಬ್ಬಳೇ ಮಗಳು ಹರ್ಷಿತಳ ಲವ್ ಕಹಾನಿ ಕಥೆಯನ್ನ. ತಾನೇ ಮೆಚ್ಚಿಕೊಂಡ ಹುಡುಗನನ್ನ ಮದುವೆ ಮಾಡಿಕೊಂಡು ಆಯಾಗಿದ್ದ ಇವಳು ಸುಮ್ಮನೆ ಬದುಕು ನಡೆಸ್ಕೊಂಡು ಹೋಗಿದ್ರೆ ಗಂಡನನ್ನೇ ಕೊಂದ ಹಂತಕಿ ಪಟ್ಟ ಇವಳಿಗೆ ಬರ್ತಾ ಇರಲಿಲ್ಲ. ಹೀಗಿದ್ದವಳಿಗೆ ಅದು ಏನಾಯ್ತು ಅನ್ನೋದನ್ನ ಅವ್ರ ತಾಯಿ ಹೇಳ್ತಾರೆ, ಕೇಳಿಸ್ಕೊಂಡ್ಬಿಡಿ.
ನಮಗಿಬ್ಬರೇನೆ.
ಇಬ್ಬರು ಯಾರ್ಯಾರು?
ಹ್ಞೂ, ಒಬ್ಬ ಮಗ ಒಬ್ಬ ಮಗಳು.
ಮಗನ ಹೆಸರೇನು?
ಸೋಮಶೇಖರ್.
Okay okay. ಈಗ ಇವರು ಮೊದಲೇನಾದ್ರು ಲವ್ ಮಾಡ್ತಿದ್ಲಾ ನಿಮ್ಮ ಮಗಳು?
ಇಲ್ಲ ಇಲ್ಲ, ಬೇರೆ ಏನಿಲ್ಲ.
ಈಗ ಈ ಗುಂಡ ಅನ್ನೋನೇನೋ ಲವ್ ಮಾಡ್ತಿದ್ಲು, ಯಾವ ಅವರೆಲ್ಲ ನಿಮ್ಮ ಸಂಬಂಧಿಕರಾಗಬೇಕಾ?
ಇಲ್ಲ ಇಲ್ಲ, ಸಂಬಂಧಿಕರ ಚಿಕ್ಕಮ್ಮನ ಮಗನೇ.
ಹ್ಞೂ.
ಆದರೂ ಅವನಿಗೆ ಮದುವೆ ಮುಂಚೆ ಮದುವೆ ಆಗ ಮಾಡ್ಕೊಬೇಕು ಅಂತ ಅವ್ರು ಕೇಳಿದರು ಮದುವೆಗಿನ್ನ ಮುಂಚೆ.
ಹ್ಞೂ.
ಅವನು ಬೆಂಗಳೂರಲ್ಲಿ ಯಾವುದೋ ಹುಡುಗಿ ಇಷ್ಟಪಟ್ಟು ಅವ್ನು ಮದುವೆ ಆಗಿದ್ದ.
ಹ್ಞೂ.
ಅಲ್ಲೇ ಇವಾಗ ಎಂಟು ವರ್ಷದ ಮಗಳವಳೆ ಅವನಿಗೆ.
ಹ್ಞೂ. ಹ್ಞೂ.
ಏನೋ ಈಗ ಒಂದು ವರ್ಷದಿಂದ ಈಚೆಗೆ ಏನೋ ಹೆಂಡ್ತಿ ಏನೋ ಡೈವರ್ಸ್ ಕೊಟ್ಟಿದ್ಲಂತೆ.
ಅವನದು ಮದುವೆ
ಮದುವೆ ಆಗಿ ಎಂಟು ವರ್ಷದ ಮಗಳವಳೆ ಅವನಿಗೆ. ನಾವು ಅಕ್ಕನ ಮನೆ ಅಂತ ಮುಂಚೆ ಇಲ್ಲಿ ಕೇಳ್ರಿ, ಇವ್ರನ್ನು ಇಲ್ಲಿಗೂ ಬರೋನು, ಆದ್ರೂ ಮದುವೆ ಆಗ್ತೀನಿ ಅಂತ ಮಾತ್ರ ಹೇಳಿರ್ಲಿಲ್ಲ.
ಅಕ್ಕನ ಮನೆ ಅಂದರೆ ಯಾರು? ನಿಮ್ಮ ನೀವು ನೀವು ಅಕ್ಕ.
ನಾವು ಹ್ಞೂ ನಾವೇನೇನೆ ಆಗ ಮುಂಚೆಯಿಂದ ಮಾವ ಆಗಬೇಕು, ಮುಂಚೆಯಿಂದನೂ ಬರೋನು.
ಅಂದರೆ ಈ ಹುಡುಗಿಗೆ ಮಾವ ಆಗಬೇಕು.
ಆ ಥರ ಅವನು ತಿಳ್ಕೊಂಡಿರ್ಲಿಲ್ಲ, ಮದುವೆ ಆಗಿತ್ತಲ್ಲ ಆ ಥರ ಅವನು ತಿಳ್ಕೊಂಡಿರ್ಲಿಲ್ಲ, ನಮ್ಮನ್ನು ಕೇಳಲಿಲ್ಲ. ಅವ್ರ ಪಾಡಿಗೆ ಅವರಿದ್ದರು, ನಮ್ಮ ನಮ್ಮ ಪಾಡಿಗೆ ನಾವಿದ್ದು. ಮದುವೆ ಆದಮೇಲೆ ಬರೋದು ಬಿಟ್ಬಿಟ್ಟಿದ್ರು, ಎಂಟು ವರ್ಷದಿಂದ ಬರ್ತಿರ್ಲಿಲ್ಲ. ಇವಾಗ ಒಂದು ವರ್ಷದಿಂದ ಈಚೆಗೆ ಆ ಎಲ್ಲ ಹೆಂಡ್ತಿ ಎಲ್ಲ ಡೈವರ್ಸ್ ಕೊಟ್ಟ ಮೇಲೆ ಏನು ಅಕ್ಕನ ಮನೆ ಅಂತೇಳಿ ಅವ್ನು ಮದುವೆ ಆಗ್ಬಿಟ್ಟಿದ್ನಲ್ಲ, ನಾವು ಮಾತಾಡಿಸ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಬಂದ, ಬಂದು ಹಿಂಗೆ ಅಕ್ಕನ ಮನೆ ಬಿಡೋಕ್ಕಾಗಲ್ಲ ಅಂತ ಮಾತಾಡಿಸ್ಕೊಂಡು ಬರೋನು ಹೋಗೋನು ಅಷ್ಟೇ. ನಮಗಿವರು ತಿರ್ಗಾ ಫೋನಲ್ಲಿ ಇದು ಮಾಡಿಕೊಂಡು ಹಿಂಗೆ ಮಾಡ್ಕೊಂಡಿರೋದು ಗೊತ್ತಿಲ್ಲ.
ಈಗ ಇವ್ರು ಇವರಿಬ್ರು ಏನಾದ್ರು
ಹೀಗೆ ಒಬ್ರಿಗೊಬ್ರು ಸುಖ ಜೀವನ ನಡೆಸ್ತಾ ಇರುವಾಗಲೇ ಈ ಹಂತಕಿಗೆ ವರಸೆಯಲ್ಲಿ ಸೋದರ ಮಾವನಾಗಬೇಕಿದ್ದ ಗೋವಿಂದರಾಜ್ ಅಲಿಯಾಸ್ ಗುಂಡ ಅನ್ನೋ ಕಿರಾತಕ ಎಂಟು ವರ್ಷಗಳ ಬಳಿಕ ಇವ್ರ ಮನೆಗೆ ಆಗಾಗ ಎಡತಾಕ ತೊಡಗಿದ್ದ. ಈ ಹಂತಕನು ಎಂಟತ್ತು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲೇ ಹುಡುಗಿಯೊಬ್ಬಳನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದಂತೆ. ಅವನಿಗೆ ಬೆಳೆದು ನಿಂತ ಮಗಳು ಕೂಡ ಇದ್ದು, ಈ ಕಿತ್ತೋದ ಮನಸ್ಸಿನ ಗುಂಡ ಹೆಂಡತಿ ಜೊತೆ ಅದೇನ್ ಕಿರಿಕ್ ಮಾಡ್ಕೊಂಡೋ ಏನೋ, ಅವಳು ಇವನಿಗೆ ಡಿವೋರ್ಸ್ ನೀಡಿ ದೂರವಾಗಿದ್ದಾಳೆ. ಹೆಂಡತಿ ಬಿಟ್ಟ ಮೇಲೆ ಈ ಬಿಡಾಡಿ ದನದಂತವನಿಗೆ ಈ ಹಳೆ ಸಖಿ ಹರ್ಷಿತಾಳ ಸಖ್ಯ ಬೇಕೆನಿಸಿದೆ. ಆಗ ಹೊಸ ವರ್ಷ ತೆಗೆದವನೇ ಹೇ ಏ ಹೇ ಹಳೆ ಸಂಬಂಧ ಎಲ್ಲ ಬಿಡೋಕ್ಕಾಗುತ್ತಾ ಅಂತ ಕುಂಟು ನಪ ಹೇಳ್ಕೊಂಡು ಈ ಚೆನ್ನಾಗಿದ್ದ ಸಂಸಾರಕ್ಕೆ ಕಾಲು ಹಾಕೊಂಡು ಬಿಡ್ತಾನೆ. ಈ ಹಳೆ ದೋಸ್ತಿ ಪುನಃ ಕಂಟಿನ್ಯೂ ಆಗಿ ಈ ಹರ್ಷಿತಾಳನ್ನ ಕೆಲ ದಿನ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದಂತೆ. ಆಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಈ ಹರ್ಷಿತಾಳನ್ನ ವಾಪಸ್ ಕರೆಸಿಕೊಂಡ ಈಕೆಯ ಪತಿ ಪ್ರಕಾಶ್ ಏನು ನಡೆದೇ ಇಲ್ವೇನೋ ಅನ್ನುವಂತೆ ಸಹಜವಾಗಿ ಸಂಸಾರ ಮುಂದುವರಿಸಿದ್ದಾನೆ. ಎಲ್ಲವೂ ಸರಿ ಹೋಯ್ತು ಎಂದ್ಕೊಂಡಿರುವಾಗಲೇ ಈ ಬಂಡನಂತ ಗುಂಡ ಅವನ ಮಾಜಿ ಸಖಿ ಸೇರ್ಕೊಂಡು ಪಾಪದ ಹುಡುಗ ಪ್ರಕಾಶನ್ಗೆ ಕಟ್ಟಿದ್ದು ಮಾತ್ರ ಸಾವಿನ ಗೋರಿ.
ಅವನೇ ಮಾಡ್ಸಿರೋದು ಸರ್. ಅವನು ಅವಳು ಸೇರೇ ಇರ್ಬೋದು ಅನ್ನಿಸ್ತೈತೆ. ಫೋನಲ್ಲಿ ಒಟ್ಟು ಕಾಂಟ್ಯಾಕ್ಟಾಗಿದ್ರಂತೆ. ನಮಗೆ ಓದಿಲ್ಲ ಬರ್ದಿಲ್ಲ, ನಮಗೇನು ಗೊತ್ತಿಲ್ಲ. ಫೋನಾಗೆ ಕಾಂಟ್ಯಾಕ್ಟ್ ಇದ್ದು ಅವರೇ ಮಾಡ್ಸಿರೋದು, ಅವನೇ ಅವನೇ ಮಾಡಿರೋದು ಅಂತ.
ಯಾವಾಗ ಈ ಹಳೆ ಗಿರಾಕಿಗಳ ತೀಟೆ ಚಟುವಟಿಕೆಗೆ ಈ ಪ್ರಕಾಶ್ ಅಡ್ಡಿ ಆಗ್ತಾನೆ ಅನ್ನೋದು ಇವಳಿಗೆ ಮನವರಿಕೆ ಆಯಿತೋ, ಈ ಮಾಜಿ ಲವರ್ ಸೋದರ ಮಾವ ಗುಂಡನ್ ಜೊತೆ ಸೇರಿ ಮಾಸ್ಟರ್ ಪ್ಲಾನ್ ರೂಪಿಸಿದ ಹಂತಕಿ ಅಂದು ಅವಳ ಸಹೋದರ ಸೋಮಶೇಖರ್ ಅನ್ನೋ ಪಾಪಿ ಅಮಾಯಕ ಪ್ರಕಾಶನಿಗೆ ಫೋನ್ ಮಾಡಿ, ನಾನು ನಡಿಲಾರ್ದಷ್ಟು ಕುಡಿದಿದ್ದೀನಿ, ತುಂಬಾಡಿ ಬಳಿ ಇದ್ದೇನೆ, ಬಂದು ಮನೆಗೆ ಕರ್ಕೊಂಡು ಹೋಗು ಎಂದಿದ್ದಾನೆ. ಎಷ್ಟೇ ಆಗ್ಲಿ ಹೆಂಡತಿಯ ಸಹೋದರ ಅಲ್ವಾ? ಈ ಹಂತಕ ತಂಡದ ಮರ್ಮವರಿಯದ ಪ್ರಕಾಶ್ ಬೈಕ್ ತೆಗೆದುಕೊಂಡು ಸ್ಥಳಕ್ಕೆ ಹೋಗಿದ್ದಾನೆ. ಈ ಸಂದರ್ಭಕ್ಕೆ ಕಾಯುತ್ತಿದ್ದ ಗುಂಡ ಅಲಿಯಾಸ್ ಗೋವಿಂದ, ಹರ್ಷಿತಳ ಸಹೋದರ ಸೋಮಶೇಖರ್, ಈ ಗುಂಡನ ಸಹೋದರ ರಂಗಸ್ವಾಮಯ್ಯ, ಈ ಸೋಮಶೇಖರ್ನ ಸ್ನೇಹಿತರಾದ ದರ್ಶನ್ ಹಾಗೂ ಮಹೇಶ್ ಎಲ್ಲರೂ ಸೇರಿ ಪ್ರಕಾಶನ ಮೇಲೆ ಮುಗಿಬಿದ್ದು ದೊಣ್ಣೆಯಿಂದ ಹೊಡೆದು ಡ್ರ್ಯಾಗರ್ನಿಂದ ಎದೆ ಭಾಗಕ್ಕೆ ಎರಿದು ಅಪಘಾತವಾಗಿದೆ ಎಂಬಂತೆ ಬಿಂಬಿಸುವ ಯತ್ನ ಮಾಡಿದ್ದಾರೆ. ತೀವ್ರ ಗಾಯಗೊಂಡಿದ್ದ ಪ್ರಕಾಶ್ನನ್ನ ಕಂಡ ಪರಿಚಯದವರು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಲು ಯತ್ನಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಪ್ರಕಾಶ್ ಉಸಿರು ಚೆಲ್ಲಿದ್ದಾನೆ. ಘಟನೆಯನ್ನ ಬೆನ್ನತ್ತಿದ್ದ ಕೊರಟಗೆರೆ ಪೊಲೀಸರಿಗೆ ಈ ಹಂತಕರನ್ನ ಪತ್ತೆ ಹಚ್ಚೋದೇನು ಕಷ್ಟಕರವಾಗಿಲ್ಲ. ಇದೀಗ ಹಂತಕಿ ಹರ್ಷಿತಾ ಸೇರಿದಂತೆ ಆಕೆಯ ಮಾಜಿ ಲವರ್ ಗುಂಡಾ ಸೇರಿ ಕೃತ್ಯದಲ್ಲಿ ಭಾಗಿಯಾಗಿದ್ದ ಒಟ್ಟು ಆರು ಜನರ ಎಡೆಮುರಿ ಕಟ್ಟಿರುವ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಇತ್ತ ಏನು ಅರಿಯದ ಹರ್ಷಿತಳ ಮುಗ್ಧ ಕಂದ ಅಜ್ಜಿಯ ಕಂಕುಳಲ್ಲಿ ಆಟವಾಡ್ತಾ ಇದೆ. ಈ ಮಗು ಹೆತ್ತ ಕರುಳು ಮಾಜಿ ಲವರ್ ಜೊತೆ ಜೈಲಿಗೆ ಮುದ್ದೆ ಮುರಿಯಲು ಹೋಗಿದ್ದಾಳೆ. ಅತ್ತ ಪ್ರೀತಿಯೇ ನನ್ನುಸಿರು ಎಂದು ಕಲಬುರಗಿಯಿಂದ ಬಂದಿದ್ದ ಪ್ರಕಾಶನ ನಿಜವಾದ ಪ್ರೀತಿ ಅವನೊಂದಿಗೆ ಮಣ್ಣಾಗಿ ಹೋಗಿದೆ. ಈ ಹೀನ ಕೃತ್ಯ ಎಸಗಿದ ಈ ಹಂತಕಿಗೆ ಸರಿಯಾದ ಶಿಕ್ಷೆ ಆಗಲಿ, ಪೊಲೀಸರು ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಲ್ವಾ ವೀಕ್ಷಕರೇ.